ಸರ್, ಸೆಂಟ್ರಲ್ ಅದೇ ಎಂ ಪಿ ಎಲೆಕ್ಷನ್ ನಡೀತಾ ಇದೆ. ಸೆಂಟ್ರಲ್ ಯಾರಾಗಿದ್ರೆ ಪ್ರಧಾನಿ ಚೆನ್ನಾಗಿರುತ್ತೆ?
ಮೋದಿಜಿಯೇ ಆಗಬೇಕು. ಅವರಿಗೆ ಇದ್ದ ಕೆಪಾಸಿಟಿ ಬೇರೆ ಯಾರಿಗೂ ಇಲ್ಲ.
ಅದಕ್ಕೋಸ್ಕರ ಮೋದಿನೇ ಮತ್ತೆ ಬರಬೇಕು.
ಹೌದು.
ಹ್ಯಾಟ್ರಿಕ್ ಹೊಡಿತಾರಾ?
ಹೊಡಿತಾರೆ.
ಹೊಡಿತಾರೆ.
ಯಾರು?
ಕರ್ನಾಟಕದಲ್ಲಿ ಎಷ್ಟು ಸೀಟ್ ಬರ್ಬೋದು ಸರ್ ನಿಮ್ಮ ಪ್ರಕಾರ, ಬಿ ಜೆ ಪಿ ಅಥವಾ ಕಾಂಗ್ರೆಸ್?
ಇಪ್ ಬಿ ಜೆ ಪಿ ಇಪ್ಪತ್ತೆರಡು ಬರುತ್ತೆ.
ಇಪ್ಪತ್ತೆರಡು ಬರುತ್ತೆ, ಮಿಕ್ಕಿದೆಲ್ಲ ಕಾಂಗ್ರೆಸ್ ಬರ್ಬೋದು.
ಬರುತ್ತೆ. ಹೌದು.
J D S Congress J D S B J P ಮೈತ್ರಿ ಇದೆಯಲ್ವಾ, ಸೇರಿ.
ಅದು ಸೇರಿ. ಹೌದು.
ಓಕೆ,
ನಮಗೆ ಮೋದಿ ಬಂದ್ರೇ ಸಾಕು ಸರ್, ಬೇರೆ ಯಾರು ಬೇಕಾಗಿಲ್ಲ. ಮೋದಿನೇ ಸಪೋರ್ಟು, ಸಪೋರ್ಟ್ ಮಾತ್ರ ಮೋದಿಗೆ ಸರ್.
ಮೋದಿನೇ ಮೋದಿನೇ ಬರಬೇಕು, ಅವರೇ ಸಪೋರ್ಟು. ಯಾಕೆ ಸರ್ ಅವ್ರಿಗೆ ಸಪೋರ್ಟು?
ಇಡೀ ಇಂಡಿಯಾಗೆ ಗೊತ್ತು ಯಾತಕ್ಕೆ ಅವ್ರಿಗೆ ಸಪೋರ್ಟ್ ಮಾಡೋದಂತ. ಅದು ನಾವು ಹೇಳೋದು ಅವಶ್ಯಕತೆಯೇ ಇಲ್ಲ. ಇಡೀ ಇಂಡಿಯಾಗೆ ಗೊತ್ತು ಮೋದಿ ಅಂತ ಒಳ್ಳೆಯ ಮನುಷ್ಯ. ನನ್ನ ಲೈಫಲ್ಲಿ ಮೋದಿ ಥರ ಯಾರನ್ನೂ ನೋಡಲಿಲ್ಲ. ಇದಕ್ಕೆ ಮೇಲೆ ನೋಡ್ತೀವೋ ಇಲ್ವೋ ಅಂತಲೂ ಗೊತ್ತಾಗಲ್ಲ.
ಸೊ ಅದಕ್ಕೋಸ್ಕರ ಮೋದಿ ಮೋದಿ ಆಯ್ಕೆ ಮಾಡಿದ್ದೀರಾ.
ಇಷ್ಟೇ ನಾನು ಮೋದಿಗೆ ಸಪೋರ್ಟ್ ಮಾಡಿದೆ.
ಮತ್ತೆ ಏನಾದ್ರೂ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾರೆ ಅಂತ ನಿಮಗೆ ಎಕ್ಸ್ಪೆಕ್ಟ್ ಇದೆಯಾ ಇನ್ನೂ ಜಾಸ್ತಿ ಆಗಿ, ಅತಿ ಹೆಚ್ಚಾಗಿ?
ಇನ್ನು ಅತಿ ಮಾಡ್ಬೋದು ಸರ್ ಅವರು ಸಪೋರ್ಟ್ ಮಾಡಿದ್ರೆ ಇದಕ್ಕೆ ಮೇಲೆ ಮಾಡ್ಬೋದು ಸರ್ ಅವರು.
ಸೊ ಅದಕ್ಕೋಸ್ಕರ ನೀವು ಮೋದಿಗೆ ಸಪೋರ್ಟ್, ಮೋದಿ ಪ್ರಧಾನಮಂತ್ರಿ ಆಗ್ತಾರೆ ಅಂತ ನೀವು ಹೇಳ್ತಿದ್ದೀರಾ.
ಮೋದಿಗೆ ಸಪ್ ನಾನು ಹೇಳ್ತಾ ಇದ್ದೀನಿ.
ಮನುಷ್ಯ ಕಾಮನ್ ಆಗಿ ಕೂಲಿ ಮಾಡಿದ್ಮೇಲೆ ಸಾಯಂಕಾಲ ಅವ್ನು ಕೂಲಿ ಕೊಡಬೇಕಲ್ಲ ಓನರ್ ಅನ್ಸ್ಕೊಂಡವರು. ಈಗ ಡಿ ಕೆ ಅವ್ರ ಋಣ ಈ ತಾಲೂಕಿನ ಜನದ ಮೇಲೆ ಇದೆ. ಇವತ್ತಿನ ದಿವಸ ಕಾವೇರಿ ನೀರು ಕುಡಿತಾ ಇದ್ದು, ಇನ್ನು ಉಳಿದ ಭಾಗಕ್ಕೆಲ್ಲ ನೀರು ಬೇ ಬರಬೇಕು ಅಂತ ಹೇಳಿದ್ರೆ ನಮ್ಮ ಡಿ ಕೆ ಸಾಹೇಬರು ಕೆಲಸ ಮಾಡ್ತಿದ್ದಾರೆ. ಆ ನೀರು ಬರುತ್ತೆ ಅನ್ನೋ ನಿಟ್ಟು ನಂಬಿಕೆ ನಮ್ಮಲ್ಲಿದೆ. ಆಲ್ರೆಡಿ ಈಗ ಎಲ್ಲ ಪ್ರೋಸೆಸ್ ನಡೆದಿದೆ. ಎಲ್ಲ ರೀತಿ ಕೆಲಸ ಮಾಡೋದ್ರಿಂದ ಆಮೇಲೆ ಕಾಮನ್ ಆಗಿ ನಾವು ಎಂ ಪಿಗಳು ಅಂದರೆ ಒಂದು ಸಿ ಎಮ್ಗಿಂತೂ ಜಾಸ್ತಿ ಅನ್ನೋ ಮಟ್ಟಕ್ಕೆ ನಮ್ಮೆಲ್ರಿಗೂ ಗೊತ್ತಿದ್ದಿದ್ದು. ಈಗ ನಮ್ಮ ಡಿ ಕೆ ಸಾಹೇಬರು ಬಂದಮೇಲೆ ಏನಾಗಿದೆ ಅಂತ ಹೇಳಿದ್ರೆ, ಎಂ ಪಿಗಳು ಅಂತಂದರೆ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಥರ ಅನ್ನೋ ಮಟ್ಟಕ್ಕಿದೆ. ಯಾಕೆ ಅಂತಂದರೆ ಎಲ್ರಿಗೂ ಸ್ಪಂದಿಸಿದ್ದಾರೆ ಸರ್. ಒಂದೇ ಒಂದು ನಾವು ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ, ವಿರೋಧ ಪಕ್ಷದಲ್ಲಿರ್ತಕ್ಕಂಥವರು ನಮ್ಮ ನರೇಂದ್ರ ಮೋದಿಯವರು ಇವತ್ತು ಇಡೀ ದೇಶದಲ್ಲಿ ಒಳ್ಳೆ ಕೆಲಸಗಾರ ಅಂತೇಳಿ ಬಿರುದು ಕೊಟ್ಟಿದ್ದಾರೆ. ಅಷ್ಟನ್ನು ಅರ್ಥ ಮಾಡಿಕೊಂಡ್ರೆ ಸಾಕಾಗುತ್ತಲ್ಲ. ಆದರೆ ನಮ್ಮ ಡಾಕ್ಟರ್ ಮಂಜುನಾಥ್ ಅವ್ರ ಬಗ್ಗೆ ನಮಗೆ ಗೌರವ ಇದೆ, ವಿಶ್ವಾಸ ಇದೆ, ಪ್ರೀತಿ ಇದೆ. ಆದರೆ ಆ ವಿಶ್ವಾಸ ಪ್ರೀತಿಗೆ ಯಾರ್ಯಾರು ಏನೇನು ಕೆಲಸ ಮಾಡಬೇಕು ಅಂತಾರೆ ಅದನ್ನು ನಾನು ರೈತ ಆಗಿ ನಾನು ರೈತನ ಕೆಲಸನೇ ಮಾಡೋಕ್ಕಾಗೋದು, ನಾನು ಇನ್ನೊಂದು ಮಾಡೋಕ್ಕಾಗಲ್ಲ. ಅದೇ ರೀತಿ ನಮ್ಮ ಡಾಕ್ಟರ್ ಮಂಜುನಾಥ್ ಅವರಿಗೆ ಸೂಕ್ತವಾದ ಕೆಲಸ ಏನು ಅಂತ ಹೇಳಿದ್ರೆ, ಈ ಇನ್ನೂ ಲಕ್ಷಾಂತರ ಜನ ಅವ್ರ ಕೈಯಲ್ಲಿ ಬದುಕೋಂಥ ಯೋಗ ಇದೆ. ಬಟ್ ಆದರೆ ಅವ್ರನ್ನ ರಾಜಕಾರಣಕ್ಕೆ ಇವರು ಡಿ ಕೆ ಅವರು ಮಣಿಸೋದಕ್ಕೆ ಇನ್ಯಾರೂ ಸಿಗಲಿಲ್ವಾ? ಅದಕ್ಕೆ ಇದನ್ನು ತಂದು ಅವರು ಪಾಪ ಅನ್ಯಾಯವಾಗಿ ನಮ್ಮ ಅವ್ರ ಮೇಲೆ ಇದ್ದ ಗೌರವಕ್ಕೆ ಬೆಲೆಗೆ ನಮಗೆಲ್ರಿಗೂ ನೋವೇ. ಮಂಜುನಾಥ್ ಅವ್ರನ್ನ ತರಬಾರ್ದಿತ್ತು, ಅವರು ಬೇರೆ ಯಾರೂ ಇರಲಿಲ್ವ ಕ್ಯಾಂಡಿಡೇಟು?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.